Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇನ್ನು dharmasthala ದಲ್ಲಿ ಅನನ್ಯ ಭಟ್ ನಾಪತ್ತೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದೂರು ಕೊಟ್ಟಿದ್ದ ದೂರುದಾರೆ ಸುಜಾತಾ ಭಟ್ ವಿಚಾರಣೆಗೆ ಹಾಜರಾಗಿದ್ದಾರೆ. ಅನನ್ಯ ಭಟ್ ನಾಪತ್ತೆಯಾಗಿದ್ದಾಳೆ, ನನ್ನ ಮಗಳು ಅನ್ನುವಂತಹ ಆರೋಪ ಏನ್ ಮಾಡಿದ್ರು ಸುಜಾತಾ ಭಟ್ ವಿಚಾರಣೆಗೆ ಹಾಜರಾಗಿದ್ದಾರೆ. belthangady SIT ಕಚೇರಿಗೆ ಸುಜಾತಾ ಭಟ್ ಹಾಜರಾಗಿದ್ದಾರೆ. ಇನ್ನು ವಿಚಾರಣೆಗೆ ಹಾಜರಾಗುವಂತೆ SIT ಅಧಿಕಾರಿಗಳು ನೋಟಿಸ್ ಕೊಟ್ಟಿದ್ರು. ಅದರಂತೆ ಇವತ್ತು ವಿಚಾರಣೆಗೆ ಸುಜಾತಾ ಭಟ್ ಹಾಜರಾಗಿದ್ದಾರೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ SIT ಅಧಿಕಾರಿಗಳು ಮಾಹಿತಿ ಸಂಗ್ರಹಣೆ ಮಾಡ್ತಾ ಇದ್ದಾರೆ. ಹಲವಾರು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಸುಜಾತಾ ಭಟ್ ಅವರನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇನ್ನು ಸುಜಾತಾ ಭಟ್ ಅವರು ಸಾಕಷ್ಟು ಗೊಂದಲಕಾರಿ ಹೇಳಿಕೆಗಳನ್ನ ಕೊಟ್ಟಿದ್ರು. ಕೊನೆಗೆ ಪತ್ರಕರ್ತರ ವಿರುದ್ಧವೂ ಕೂಡ ತಿರುಗಿ ಬಿದ್ದಿದ್ರು. ಆತ್ಮಹತ್ಯೆ ಮಾಡಿಕೊಳ್ಳೋದಾಗಿ ಬೆದರಿಕೆ ಕೂಡ ಹಾಕಿದ್ರು. ಈ ನಡುವೆ ಸುಜಾತಾ ಭಟ್ ಅವರ ಆರೋಗ್ಯ ಸ್ಥಿತಿಗೆ ಸಂಬಂಧಪಟ್ಟಂತೆ ಕೂಡ ಸಾಕಷ್ಟು ಚರ್ಚೆಯಾಗಿತ್ತು. ಕೊನೆಗೂ ಈಗ ಸುಜಾತಾ ಭಟ್ ಅವರನ್ನ SIT ಅಧಿಕಾರಿಗಳು ವಿಚಾರಣೆ ಮಾಡ್ತಾ ಇದ್ದಾರೆ. SIT ಕಚೇರಿಗೆ ಸುಜಾತಾ ಭಟ್ ಆಗಮಿಸಿದ್ದಾರೆ. ಸುಜಾತಾ ಭಟ್ ಅವರನ್ನ SIT ಅಧಿಕಾರಿಗಳು ವಿಚಾರಣೆ ಮಾಡ್ತಾ ಇದ್ದಾರೆ. ಇನ್ನು ಅನನ್ಯ ಭಟ್ ಪ್ರಕರಣದಲ್ಲಿ ಅಂದ್ರೆ ನಾಪತ್ತೆಯಾಗಿದ್ದಾರೆ ಅಂತ ಏನ್ ಹೇಳ್ತಾ ಇದ್ರು, ಅನನ್ಯ ಭಟ್ ನಾಪತ್ತೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ಮಾಡ್ತಾ ಇದ್ದಾರೆ. ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ರಿ, ಅನನ್ಯ ಭಟ್ ಫೋಟೋ ತೋರಿಸಿ ಇವಳು ನನ್ನ ಮಗಳು ಕಾಣೆಯಾಗಿದ್ದಾಳೆ ಅನ್ನುವಂತಹ ಗಂಭೀರ ಆರೋಪ ಮಾಡಿದ್ರು. ಆದರೆ ನಂತರದಲ್ಲಿ ಅದು ಅನನ್ಯ ಭಟ್ ಅಲ್ಲ ಅನ್ನುವಂತಹ ಮಾಹಿತಿ ಗೊತ್ತಾಗುತ್ತೆ. ಹೀಗಾಗಿ ಪ್ರಕರಣದಲ್ಲಿ ಸಾಕಷ್ಟು ತಿರುವುಗಳು ಪಡೆದುಕೊಳ್ತಾ ಹೋಯಿತು. ಕೊನೆಗೆ ಸುಜಾತಾ ಭಟ್ ಚಿತ್ರ ವಿಚಿತ್ರಕಾರಿ ಸ್ಟೇಟ್ಮೆಂಟ್ಗಳನ್ನು ಕೊಟ್ಟರು. ಮಾಧ್ಯಮಗಳಿಂದ ಬೆನ್ನು ಬಿಡಿಸ್ಕೊಳ್ಳೋದಕ್ಕೆ ಅಂತ ಅನೇಕ ಆರೋಪಗಳನ್ನು ಕೂಡ ಮಾಡಿದ್ರು. ಈಗ SIT ಅಧಿಕಾರಿಗಳ ಮುಂದೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆಗೆ ಹಾಜರಾಗಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆದಿತ್ಯ, 4 ಜನರಿಗೆ SIT notice ಕೊಟ್ಟಿತ್ತು, ವಿಚಾರಣೆಗೆ ಹಾಜರಾಗ್ತಾರಾ ಅನ್ನುವಂತಹ ಪ್ರಶ್ನೆ ಒಂದ್ ಕಡೆ ಆದ್ರೆ, ಮತ್ತೊಂದೆಡೆ ಸುಜಾತಾ ಭಟ್ ಈಗ ವಿಚಾರಣೆಗೆ ಹಾಜರಾಗಿದ್ದಾರೆ. SIT ಅಧಿಕಾರಿಗಳು ವಿಚಾರಣೆ ಮಾಡ್ತಾ ಇದ್ದಾರೆ. ಯಾವೆಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಪ್ರಶ್ನೆ ಕೇಳಲಾಗ್ತಾ ಇದೆ, ಈಗಲಾದ್ರೂ ಈ ಪ್ರಕರಣ ತಾರ್ಕಿಕ ಅಂತ್ಯಕ್ಕೆ ಬರುತ್ತಾ ಅನ್ನುವಂತಹ ಪ್ರಶ್ನೆಗಳು ಎದುರಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಹೌದು, dharmasthala ಪ್ರಕರಣದ ಒಂದು ಕ್ಲೈಮ್ಯಾಕ್ಸ್ ಹಂತದ ವಿಚಾರಣೆ ಇದು ಅಂತ ಹೇಳ್ತಾ ಹೋಗ್ಬೋದು. ಸೊ belthangady SIT ಕಚೇರಿಯ ಮುಂಭಾಗದಲ್ಲೂ ನಾವಿದ್ದೇವೆ. ಸೊ ಈಗಾಗಲೇ ಸುಜಾತ ಭಟ್ ಅವರು ವಿಚಾರಣೆಗೆ ಹಾಜರಾಗಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಸುಜಾತ ಭಟ್ ಆಗಿರ್ಬೋದು, ಮಹೇಶ್ ಶೆಟ್ಟಿ ತಿಮರೋಡಿ ಆಗಿರ್ಬೋದು, ಗಿರೀಶ್ ಮಟ್ಟಣ್ಣ ಆಗಿರ್ಬೋದು ಅಥವಾ ಜಯಂಟ್ ಟಿ ಆಗಿರ್ಬೋದು, ಇವರ ವಿಚಾರಣೆಗಳು ಬಹಳ ಬಾರಿ ನಡೆದಿದೆ. ಅಂದರೆ ಸಾಕಷ್ಟು ಸುದೀರ್ಘವಾಗಿ ಅವರ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಹೇಳಿಕೆ ದಾಖಲು ಪ್ರಕ್ರಿಯೆಗಳೆಲ್ಲ ಆಗಿದೆ. ಅವಶ್ಯಕತೆ ಬಿದ್ದಂತ ಸಂದರ್ಭದಲ್ಲಿ ನೀವು ವಿಚಾರಣೆಗೆ ಹಾಜರಾಗಬೇಕು ಅಂತ ಅವರಿಗೆ ಹೇಳಿದ್ರು. ಆದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಇದರಲ್ಲಿ ಎಕ್ಸ್ಟ್ರಾ ಈಗ ಆಡ್ ಆನ್ ಆಗಿರುವಂತದ್ದು. ಸೊ ಅವರಿಗೂ ಕೂಡ ಇವತ್ತಿನ ವಿಚಾರಣೆಗೆ ಹಾಜರಾಗೋದಕ್ಕೆ SIT ಗಡುವನ್ನ ನೀಡಿದೆ. ಸೊ ಈ ಪೈಕಿ ಈಗಾಗಲೇ ಸುಜಾತ ಭಟ್ ಅವರು ಬೆಳ್ಳಂಬೆಳಗ್ಗೆ SIT ಕಚೇರಿಗೆ ಅವರು ಬಂದು ಹಾಜರಾಗಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಸೊ SIT ಅಧಿಕಾರಿಗಳು ಅವರಿಗೆ ನೋಟಿಸ್ ಕೊಡುವಂತ ಸಂದರ್ಭದಲ್ಲಿ ಬಹಳ ವಿಚಾರಗಳನ್ನ ಉಲ್ಲೇಖ ಮಾಡಿದ್ದಾರೆ. ಅಂದ್ರೆ ಒಂದು ಅರ್ಥದಲ್ಲಿ ಇದನ್ನ ಸುಳಿವು ಅಂತ ಹೇಳ್ಬೋದು. ನೀವು ವಿಚಾರಣೆಗೆ ಬರುವಂತ ಸಂದರ್ಭ ಇಂಥ ವಿಚಾರಗಳು ಇರುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ನೀವು ಉತ್ತರಗಳನ್ನ ಕೊಡಬೇಕು, ಇದಕ್ಕೆ ಬೇಕಾದಂತ ಸ್ಪಷ್ಟತೆ ನಿಮ್ಮಲ್ಲಿ ಇರಬೇಕು, ದಾಖಲೆಗಳಿದ್ದರೆ ಅದನ್ನು ತೆಗೆದುಕೊಂಡು ಬರಬೇಕು ಅನ್ನುವಂಥ ರೀತಿಯಲ್ಲಿ ಒಂದಿಷ್ಟು ಷರತ್ತುಗಳನ್ನು ಅವರಿಗೆ ಹಾಕಲಾಗಿತ್ತು. ಪ್ರಮುಖವಾಗಿ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಇರುವಂತಹ ಸತ್ಯ ಸಂಗತಿಗಳು ಮತ್ತು ಸಂದರ್ಭಗಳು ಇದರ ಬಗ್ಗೆ ಮಾಹಿತಿಯನ್ನ ನೀಡಬೇಕು ಮತ್ತು ಯಾವುದೇ ಸಂದರ್ಭದಲ್ಲಿ ಬೇಕಾದರೂ ಕೂಡ ಕೋರ್ಟಿಗೆ ಹೋಗಿ ಸಾಕ್ಷಿಗಳನ್ನ ಹೇಳಬೇಕು ಅಂದ್ರೆ ನೀವು ಸಾಕ್ಷಿಗಳನ್ನ ಹೇಳೋದಕ್ಕೂ ಕೂಡ ತಯಾರಾಗಿರ್ಬೇಕು. ಇದರ ಜೊತೆಗೆ ಯಾವುದೇ ಒಂದು ಸಾಕ್ಷಿದಾರರಾಗಿರ್ಬೋದು, ಸಾಕ್ಷಿ ಹೇಳಿಕೆಗಳನ್ನ ಕೊಟ್ಟಂತವರಾಗಿರ್ಬೋದು, ಇವರ ಮೇಲೆ ಪ್ರಭಾವವನ್ನ ಬೀರುವಂತದ್ದು, ಅವರ ಹೇಳಿಕೆಗಳನ್ನ ತಿರುಚುವಂತ ರೀತಿಯಲ್ಲಿ ವರ್ತನೆಯನ್ನ ಮಾಡಬಾರ್ದು ಮತ್ತು ಇದರೊಂದಿಗೆ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯ ಅಪರಾಧ ಕೃತ್ಯಗಳಲ್ಲಿ ಭಾಗಿಯಾಗಬಾರ್ದು ಅನ್ನುವಂತ ಒಂದು ಸೂಚನೆಯನ್ನ ಕೂಡ ಆ ಒಂದು ನೋಟಿಸ್ನಲ್ಲಿ ನೀಡಲಾಗಿದೆ. ಸೊ ಈ ಎಲ್ಲ ಷರತ್ತುಗಳು ಏನಿದೆಯೋ ನೋಟಿಸ್ಗಿಂತಲೂ ಈಗ ಸಾಕಷ್ಟು ಕುತೂಹಲ ಕಾರಣವಾಗಿರೋದು. ಅಂದ್ರೆ ಈ ವಿಚಾರಣೆ ಬಳಿಕ ಏನಾದ್ರೂ ಈ ನಾಲ್ವರು ಅಥವಾ ಐವರ ಬಂಧನ ಏನಾದ್ರೂ ಆಗುತ್ತಾ, ಬಂಧನ ಸಾಧ್ಯತೆಗಳು ಏನಾದ್ರೂ ಇದೆಯಾ ಅನ್ನುವಂಥ ರೀತಿ ಅನುಮಾನಗಳು ಕೂಡ ಮೂಡಿದೆ. ಇದಲ್ಲದೆ ಇದನ್ನ ಹೊರತುಪಡಿಸಿ ಚಿನ್ನಯ್ಯನ ಒಂದು ಪ್ರಕರಣ ಏನಿದೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಅವರನ್ನ ಈ ಪ್ರಕರಣಕ್ಕೆ ಸಾಕ್ಷಿದಾರರನ್ನಾಗಿ ಮಾಡುವಂತ ಪ್ರಕ್ರಿಯೆಗಳನ್ನ ಏನಾದ್ರೂ SIT ಅವರು ಮಾಡ್ತಾ ಇದ್ದಾರಾ, ಈ ರೀತಿ ವಿಚಾರಗಳನ್ನ ಏನಾದ್ರೂ ಈ ಹೋರಾಟಗಾರರು ಯಾರು ಇವತ್ತು ವಿಚಾರಣೆಗೆ ಹಾಜರಾಗ್ತಾ ಇದ್ದಾರೋ ಅವರ ಮುಂದೆ ಇಡುವಂತ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಹೋರಾಟಗಾರರು ಇವತ್ತು ಏನು ಮಾಹಿತಿಯನ್ನ ನೀಡ್ತಾರೋ ಇದರ ಆಧಾರದಲ್ಲಿ ಮುಂದೆ SIT ನಿರ್ಧಾರವನ್ನ ಕೈಗೊಳ್ಳುತ್ತೆ. ಸೊ ಇನ್ ಕೇಸ್ ಅದು ಮುಂದುವರಿದು ಇವರ ಬಂಧನದ ಹಂತಕ್ಕೂ ಬಂದರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಸಂತೋಷ್.
ಆದಿತ್ಯ, ಮತ್ತೆ ಸಂಪರ್ಕಿಸ್ತೀನಿ ನಾನು ನಿಮ್ಮನ್ನ. ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ಸ್ ಬರ್ತಾ ಇದೆ ಈ ಸಂಬಂಧಪಟ್ಟಂತೆ. ಮಹೇಶ್ ಶೆಟ್ಟಿ ತಿಮರೋಡಿ ವಿರುದ್ಧ ಸುಳ್ಳು ಪ್ರಕರಣ ಆರೋಪಕ್ಕೆ ಸಂಬಂಧಪಟ್ಟಂತೆ ದಕ್ಷಿಣ ಕನ್ನಡ ಜಿಲ್ಲೆ belthangady ತಾಲೂಕು ಕಚೇರಿ ಮುಂದೆ ಭಾರಿ ಹೈ ಡ್ರಾಮಾ ಸೃಷ್ಟಿಯಾಗಿದೆ. ತಹಶೀಲ್ದಾರ್ಗೆ ಮನವಿ ಸಲ್ಲಿಸೋದಕ್ಕೆ ಅಂತ ತಿಮರೋಡಿ ಬೆಂಬಲಿಗರು ಬಂದಿದ್ರು. ಇದೇ ಸಂದರ್ಭದಲ್ಲಿ ತಿಮರೋಡಿ ಬೆಂಬಲಿಗರನ್ನ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ತಹಶೀಲ್ದಾರ್ ಕಚೇರಿಗೆ ಆಗಮಿಸ್ತಾ ಇದ್ದಂತೆ ಪೊಲೀಸರು ತಡೆ ಹಿಡಿದ್ರು. ಅನುಮತಿ ನೀಡಿಲ್ಲ ನಾವು, ಆದ್ರೂ ಕೂಡ ಯಾಕೆ ಬಂದ್ರಿ ಅಂತ SI ಗರಂ ಆಗಿದ್ದಾರೆ. ತಹಶೀಲ್ದಾರ್ ಭೇಟಿಗೆ ಯಾಕೆ ಅನುಮತಿ ಬೇಕು ಅಂತ ಹೋರಾಟಗಾರರು ಪ್ರಶ್ನೆ ಮಾಡಿದ್ರು. ಅವರನ್ನ ಭೇಟಿ ಮಾಡೋದಕ್ಕೆ ಯಾಕ್ರಿ ಅನುಮತಿ ಪಡ್ಕೊಳ್ಬೇಕು ಅಂತ ಪ್ರಶ್ನೆ ಮಾಡಿದ್ರು. ಈ ಮಹೇಶ್ ಶೆಟ್ಟಿ ತಿಮರೋಡಿ ಬೆಂಬಲಿಗರನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಪೊಲೀಸ್ ಇಲಾಖೆ ವಿರುದ್ಧ ಹೋರಾಟಗಾರರು ತೀವ್ರವಾಗಿ ಗರಂ ಆಗಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆದಿತ್ಯ, ಈಗ ಮಹೇಶ್ ಶೆಟ್ಟಿ ತಿಮರೋಡಿ ಬೆಂಬಲಿಗರು ಹೋರಾಟ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ತಹಶೀಲ್ದಾರ್ ಅವ್ರನ್ನ ಭೇಟಿಯಾಗೋದಕ್ಕೆ ಹೋದಂತಹ ಸಂದರ್ಭದಲ್ಲಿ ಪೊಲೀಸರು ವಶಕ್ಕೆ ಪಡ್ಕೊಂಡ್ರು. ಹೀಗಾಗಿ ಪ್ರಕರಣದಲ್ಲಿ ಮತ್ತೆ ಮತ್ತೆ ಬೇರೆ ಬೇರೆ ರೀತಿಯಾದಂತಹ ಒಂದು ತಿರುವುಗಳನ್ನ ಪಡೆದುಕೊಳ್ತಾ ಹೋಗ್ತಾ ಇದೆಯಾ, ಹೇಗೆ ಅಂತ ಈ ಪ್ರಕರಣ?
ಸಂತೋಷ್, ಹೌದು, ಒಂದ್ ಕಡೆಯಿಂದ SITಯ ವಿಚಾರಣೆಯ ಒಂದು ತೀವ್ರಗತಿಯಲ್ಲಿ ನಡೀತಾ ಇದ್ರೆ, ಇನ್ನೊಂದು ಕಡೆಯಿಂದ belthangady ತಾಲೂಕು ಕಚೇರಿಯ ಮುಂಭಾಗದಲ್ಲೂ ಕೂಡ ಒಂದರ್ಥದಲ್ಲಿ ಒಂದು ಹೈಡ್ರಾಮಾ ಕ್ರಿಯೇಟ್ ಆಗಿದೆ ಅಂತ ಹೇಳ್ಬೋದು. ಮಹೇಶ್ ಶೆಟ್ಟಿ ತಿಮರೋಡಿ ಅವರ ವಿರುದ್ಧ ಸಾಕಷ್ಟು ಪ್ರಕರಣಗಳು ದಾಖಲಾಗಿತ್ತು. ಆ ಗಡಿಪಾರು ಆದೇಶ ಸೇರಿದಂತೆ ಅನೇಕ FIRಗಳು ದಾಖಲಾಗಿತ್ತು. ಸೊ ಇದೆಲ್ಲವೂ ಕೂಡ ಸುಳ್ಳು ಪ್ರಕರಣಗಳು, ಇದನ್ನ ಹಿಂಪಡಿಬೇಕು, ಇದನ್ನ ಪರಿಶೀಲನೆ ಮಾಡಬೇಕು ಅನ್ನುವಂಥ ವಿಚಾರವನ್ನ ಇಟ್ಟುಕೊಂಡು ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಬೆಂಬಲಿಗರು ಇವತ್ತು belthangady ಯ ತಾಲೂಕು ಕಚೇರಿಗೆ ತಹಶೀಲ್ದಾರ್ಗೆ ಮನವಿ ನೀಡಬೇಕು ಅನ್ನುವಂಥ ರೀತಿಯಲ್ಲಿ ಅವರು ಬಂದಿದ್ರು. ಸಾಕಷ್ಟು ಸಂಖ್ಯೆಯಲ್ಲಿ ಅವರು ಇಲ್ಲಿಗೆ ಆಗಮಿಸಿದ್ರು. ಈ ಸಂದರ್ಭ belthangady ಪೊಲೀಸರು ಅವರನ್ನ ತಡೆದಿರುವಂತಹ ಒಂದು ಘಟನೆ ಇದೆ. ಅಂದ್ರೆ ನೀವು ಇದರ ಮನವಿಯನ್ನ ನೀಡಬೇಕು ಅಥವಾ ಹೋರಾಟವನ್ನ ಮಾಡೋದಕ್ಕೆ ಯಾವುದೇ ರೀತಿಯ ಅನುಮತಿಯನ್ನ ಪಡೆಯಲಿಲ್ಲ, ನೀವು ಅನುಮತಿಯನ್ನ ನೀಡಲಾಗಿಲ್ಲ, ಹಾಗಾಗಿ ನಿಮ್ಮನ್ನ ನಾವು ಹೋಗೋದಕ್ಕೆ ಬಿಡೋದಿಲ್ಲ ಅನ್ನುವಂಥ ರೀತಿಯಲ್ಲೂ ಕೂಡ ತಡೆದಿದ್ದಾರೆ. ಪ್ರಾರಂಭಿಕ ಹಂತದಲ್ಲಿ ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆಯ ಏನು ಕಾರ್ಯಕರ್ತರು ಇದ್ದಾರೋ ಅವರನ್ನ ವಶಕ್ಕೆ ಪಡೆಯುವಂಥದ್ದು ಕೂಡ ನಡೆದಿದೆ. ಆ ಬಳಿಕ ಇನ್ನಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಈಗ ಇಲ್ಲಿ ಬಂದು ಬೆಂಬಲಿಗರು ಸೇರ್ಕೊಂಡಿದ್ದಾರೆ. ನಾವು ಮನವಿ ನೀಡೋಕೆ ಹೋಗ್ತಾ ಇದ್ದೀವಿ, ಇದಕ್ಕೆ ಅನುಮತಿ ಯಾಕೆ, ತಹಶೀಲ್ದಾರನ್ನ ಭೇಟಿಯಾಗೋದಕ್ಕೆ ನಮ್ಗೆ ಅನುಮತಿಯನ್ನ ಪಡೆಯುವಂತ ಯಾವುದೇ ಅವಶ್ಯಕತೆಗಳು ಕೂಡ ಇಲ್ಲ, ನಾವು ಹೋರಾಟವನ್ನ ಮಾಡ್ತಾ ಇಲ್ಲ, ಧಿಕ್ಕಾರವನ್ನ ಕೂಗ್ತಾ ಇಲ್ಲ ಅನ್ನುವಂಥ ರೀತಿಯಲ್ಲೂ ಕೂಡ ತಮ್ಮ ಒಂದು ಆಕ್ರೋಶವನ್ನ ಸದ್ಯ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಈ ನಿಟ್ಟಿನಲ್ಲಿ ಈಗ ಬಂದು ಇಲ್ಲಿ ಸಾಕಷ್ಟು ಜನ ಇಲ್ಲಿ ಸೇರಿದ್ದಾರೆ. ಸೊ ಪೊಲೀಸರು ಇಲ್ಲೂ ಕೂಡ ಅವರನ್ನ ತಡೆದಿರುವಂತದ್ದು. ಹಾಗಾಗಿ ತಹಶೀಲ್ದಾರೇ ಬಂದು ಇಲ್ಲಿ ಮನವಿಯನ್ನ ಸ್ವೀಕಾರ ಮಾಡಬೇಕು, ಅಲ್ಲಿವರೆಗೂ ಕೂಡ ನಾವು ಇಲ್ಲಿಂದ ಕದಲೋದಿಲ್ಲ ಅನ್ನುವಂಥದ್ದು ಅವರ ಪಟ್ಟಾಗಿದೆ. ಸೊ ತಹಶೀಲ್ದಾರು ಯಾವ ತರ ಪ್ರತಿಕ್ರಿಯೆ ನಮ್ಗೆ ಕೊಡ್ತಾರೆ ಇದಕ್ಕೆ ಕಾದ್ ನೋಡಬೇಕಾಗಿದೆ. ಇನ್ ಕೇಸ್ ಏನಾದರೂ ಇದು ಮುಂದುವರೆದರೆ ಪೊಲೀಸರು ಅವರನ್ನ ಮತ್ತೆ ವಶಕ್ಕೆ ಪಡೆದು ಕ್ರಮವನ್ನ ಕೈಗೊಳ್ಳುವಂತ ಸಾಧ್ಯತೆಗಳು ಕೂಡ ಇದೆ. ಸಂತೋಷ್.
ಧನ್ಯವಾದಗಳು ಆದಿತ್ಯ ನಿಮ್ಮೆಲ್ಲ ಮಾಹಿತಿಗೆ.